ರೆಸ್ಟೋರೆಂಟ್ಗಳಲ್ಲಿ ನೀವು ತಿನ್ನುವಂತಹ ಬಾಯಿ ನೀರೂರಿಸುವಂತಹ ಮಶ್ರೂಮ್ ಕಾಜು ಮಸಾಲನ ಮನೆಯಲ್ಲಿ ಚಿಟಿಕೆ ಹೊಡೆದಷ್ಟು ಸುಲಭದಲ್ಲಿ ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಸರಿ, ಹಾಗಾದರೆ ಈ ವಿಶೇಷವಾಗಿರುವಂಥ ರೆಸಿಪಿಯನ್ನು ಯಾವ ಥರ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. Thanks ಎಲ್ರಿಗೂ.
ಮೊದಲಿಗೆ ನಾವೊಂದು ಮಸಾಲೆನ ರೆಡಿ ಮಾಡ್ಕೋಬೇಕು. ರುಬ್ಬುವಂಥ ಮಿಕ್ಸಿಯನ್ನು ತಗೊಂಡು 2ರಿಂದ 3 ಹಣ್ಣಾಗಿರುವಂಥ ಟೊಮೆಟೊನ ಹಾಕ್ಕೊಳ್ಳಿ. 1/4 ಕಪ್ಪಷ್ಟು 10 ನಿಮಿಷ ನೀರಲ್ಲಿ ನೆನೆ ಹಾಕಿರುವಂಥ ಗೋಡಂಬಿನ ಹಾಕ್ಕೊಳ್ಳಿ. 3 ಹಸಿಮೆಣಸಿನ್ಕಾಯಿ, ಹಾಗೆಯೇ 1/4 ಇಂಚಷ್ಟು ಶುಂಠಿ, 3-4 ಎಸಲು ಬೆಳ್ಳುಳ್ಳಿ, ಒಂದು 1/4 ಚಮಚದಷ್ಟು ಕಾಳುಮೆಣಸು, 2 ಏಲಕ್ಕಿ, ಒಂದು 3ರಷ್ಟು ಲವಂಗ, ಒಂದು ಒಣಮೆಣಸನ್ನು ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಹಾಗೆಯೇ 1/4 ಕಪ್ಪಷ್ಟು ಮೊಸರನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನ ನುಣ್ಣಗೆ ನಾವು ಪೇಸ್ಟ್ ಥರ ಮಾಡ್ಕೋಬೇಕು. ತರಿ ತರಿ ಇರಬಾರ್ದು, ನೈಸಾಗಿ ಪೇಸ್ಟ್ ಮಾಡಬೇಕು. ನೋಡಿ, ಪೇಸ್ಟ್ ರೆಡಿಯಾಗಿದೆ. ಈಗ ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಬಿಸಿ ಮಾಡಿಕೊಂಡು 1/4 ಕಪ್ಪಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕ್ಕೋಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ. ಎಣ್ಣೆ ಕಾದ ನಂತರ ಮತ್ತೆ 1/4 ಕಪ್ಪಷ್ಟು ಗೋಡಂಬಿನ ನಾವು ಹುರಿದ್ಕೋಬೇಕು. ಇದನ್ನು ಸ್ವಲ್ಪ ಹುರಿದಾದ ನಂತರ ನಾವಿವಾಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಮಶ್ರೂಮ್ ಅಥವಾ ಅಣಬೆನ ಹಾಕ್ಕೋಬೇಕು. ಒಂದ್ಸರಿ ಬಿಸಿನೀರಲ್ಲಿ ಹಾಕಿಬಿಟ್ಟು ನೀವು ಕ್ಲೀನ್ ಮಾಡ್ಕೋಬೋದು, ಬಟ್ ಇಮ್ಮಿಡಿಯೇಟಾಗಿ ನೀವು ನೀರನ್ನು ಹಿಂಡ್ಬಿಟ್ಟು ತೆಗೆದು ಹಾಕೋಬೇಕು. ಅದಾದ ನಂತರ ನೋಡಿ, ಈ ಎಣ್ಣೆಯಲ್ಲಿ ಇದನ್ನ ಗೋಲ್ಡನ್ ಕಲರ್ ಬರುತ್ತಲ್ವ, ಅಂದರೆ ಮಶ್ರೂಮ್ ಮತ್ತು ಈ ಗೋಡಂಬಿ ಅಲ್ಲಿ ತನಕ ಹುರಿದ್ಕೋಬೇಕು. ಅನಂತರ ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳಿ. ಅದಾದ ನಂತರ ಮತ್ತೆ ಅದೇ ಪಾತ್ರೆಗೆ 1 ಚಮಚದಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕ್ಕೊಂಡು 1 ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ಹುರಿದಾದ ನಂತರ ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಈರುಳ್ಳಿ ಗೋಲ್ಡನ್ ಬಣ್ಣ ಬರೋ ತನಕ ಫ್ರೈ ಮಾಡಬೇಕು. ಈರುಳ್ಳಿನ ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅಷ್ಟು ಸೂಪರಾಗಿ ಬರುತ್ತೆ. ಅದಾದ ನಂತರ 1 ಟೀ ಸ್ಪೂನಷ್ಟು ಖಾರ ಪುಡಿ, ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ, ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ, ಅದಾದ ನಂತರ 2 ಟೀ ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್, ಅಂದರೆ ಅದನ್ನ ಒಳ್ಳೆ ಬಣ್ಣ ಬರಲಿಕ್ಕೆ ಹಾಕ್ಕೊತೀವಿ. ಇಲ್ಲದಿದ್ದರೆ ನೀವು ನಾರ್ಮಲ್ ಆಗಿರುವಂಥ ಮೆಣಸಿನ ಪುಡಿಯನ್ನು 1 ಚಮಚ ಜಾಸ್ತಿ ಸೇರಿಸ್ಕೊಳ್ಳಿ ಅಷ್ಟೇ. ಇವಾಗ ನಾವು ರುಬ್ಬಿಟ್ಟು ಅದನ್ನೊಂಚೂರು ಆ ಮಸಾಲೆನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದ ನಂತರ ರುಬ್ಬಿಟ್ಟಿರುವಂಥ ಮಸಾಲೆನ ಹಾಕ್ಕೊಂಡು ಒಂಚೂರು ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. 10ರಿಂದ 15 ನಿಮಿಷ ಆದರೂ ಈ ಮಸಾಲೆನ ಕುದಿಸ್ಕೋಬೇಕು. ಮಸಾಲೆ ಚೆನ್ನಾಗಿ ಕುದಿದಾದ ನಂತರ ಹಸಿ ಫ್ಲೇವರ್ ಹೋದ ನಂತರನೇ ನಾವು ಹುರಿದಿಟ್ಟಿರೋ ಅಂದರೆ ಫ್ರೈ ಮಾಡಿಟ್ಟಿರುವಂತಹ ಗೋಡಂಬಿ ಮತ್ತು ಮಶ್ರೂಮನ್ನು ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಕೈ ಆಡಿಸ್ತಾ ಇರಬೇಕಾಗುತ್ತೆ. 1 ಚಮಚದಷ್ಟು ತುಪ್ಪನ ಹಾಕ್ಕೊಳ್ಳಿ, ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಅದಾದ ನಂತರ 1/4 ಲಿಂಬೆ ರಸನ ಹಿಂಡ್ಕೋಬೇಕು. ಅದಾದ ನಂತರ ಒಂಚೂರು ಮಗುಚ್ಕೊಳ್ಳಿ. ಕೊನೆಯದಾಗಿ ನಾವು ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪಿಂದ ಸ್ವಲ್ಪ ಗಾರ್ನಿಷ್ ಮಾಡ್ಕೋಬೇಕು.
ಅಷ್ಟೊತ್ತಿಗೆ ನಿಮಗೆ ಮಸಾಲ ಇದೆಯಲ್ವ, ದಪ್ಪ ಆಗ್ತಾ ಬರುತ್ತೆ. ನಿಮಗೆ ಆ ಕನ್ಸಿಸ್ಟೆನ್ಸಿ ನೋಡಿದ್ರೇ ಗೊತ್ತಾಗುತ್ತೆ. ಪರ್ಫೆಕ್ಟಾಗಿ ಸೂಪರಾಗಿರುವಂತಹ ಹೋಟೆಲಲ್ಲಿ ನಾವೇನು ತಿಂತೀವಿ ನೋಡಿ, ಅದಕ್ಕಿಂತಲೂ ರುಚಿಯಾಗಿರುವಂತಹ ಬಾಯಿ ನೀರೂರಿಸುವಂತಹ kaaju masala ರೆಡಿಯಾಗಿದೆ. ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks ಎಲ್ರಿಗೂ.